ಕೊನೆಗೂ iPhone seventeen series ಗ್ಲೋಬಲಲ್ಲಿ ಲಾಂಚ್ ಆಗಿದೆ. ಸೊ ಯಾವ್ಯಾವ ಮೊಬೈಲು ಲಾಂಚ್ ಆಯಿತು, ಅದರ ಪ್ರೈಸ್ ಎಷ್ಟು, ಸೊ ಅದು India ದಲ್ಲಿ ಯಾವಾಗ ಯಾವಾಗ ಅವೈಲೇಬಲ್ ಆಗುತ್ತೆ. ಸೊ ಇಷ್ಟು ಟೋಟಲ್ ನಾಲ್ಕು ಮೊಬೈಲು ಲಾಂಚ್ ಆಗಿದೆ. ಸೊ ಅದರಲ್ಲಿ ಫೀ ಫೀಚರ್ಸ್ ಏನೇನಿದೆ, ಸೊ ಸಿಕ್ಸ್ಟೀನ್ ಐಫೋನ್ ಸಿಕ್ಸ್ಟೀನ್ಗೆ ಮತ್ತು ಸೆವೆಂಟೀನ್ ಸೀರೀಸ್ಗೆ ಕಂಪೇರ್ ಮಾಡಿದ್ರೆ ಯಾವ್ದು ಬೆಸ್ಟ್ ಇದೆ ಸೊ ಅನ್ನೋದ್ರಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ನೀವು ಏನಾದರೂ ನಮ್ಮ ಮಂಜಿಟೆಕ್ ಯೂಟ್ಯೂಬ್ Kannada ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮತ್ತು share ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋಗೆ ಹೋಗೋದಕ್ಕಿಂತ ಮೊದಲು ಸೊ ಇವಾಗೆಲ್ಲ ಏನು ನಾಲ್ಕು ಮಾಡೆಲ್ ಇದೆ ಗೊತ್ತಾ, ಈ ನಾಲ್ಕು ಮಾಡೆಲ್ಲು ಕೂಡ ನಿಮಗೆ ವೇರಿಯಂಟ್ ಬಂದು ಟೂ ಫಿಫ್ಟಿ ಸಿಕ್ಸ್ ಜಿ ಬಿನ ಶೋರ್ ಮಾಡಿದ್ದಾರೆ. ಮೀನ್ಸ್ ಅದೇ ಮಿನಿಮಮ್ ವೇರಿಯಂಟ್ ಆಗಿರುತ್ತೆ. ತಿರ್ಗಾ ಆಮೇಲೆ ಎಲ್ಲ ಮಾಡೆಲಲ್ಲೂ ಕೂಡ ಸೆರಾಮಿಕ್ ಶೀಲ್ಡ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ಎಲ್ಲ ಕೂಡ ಯಾವುದು ಕೂಡ ಫಿಸಿಕಲ್ ಸಿಮ್ಮಲ್ಲಿ ಬರೋದಿಲ್ಲ, ಎಲ್ಲವೂ ಕೂಡ ನಮಗೆ ಈ ಸಿಮ್ಮಲ್ಲೇ ಬರುತ್ತೆ. ಇನ್ನು IPhone seventeen ಈ ಮೊಬೈಲ್ ಬರೋ ಥರ ಐತೆ ಅಂತ ಹೇಳಿದ್ರೆ, ಇದರ ಬೇಸ್ ವೇರಿಯಂಟೇ ನಮಗೆ total two fifty six G ಬಿಯಿಂದ ಸಿಗುತ್ತೆ. ಆಲ್ಮೋಸ್ಟ್ ಆಲ್ ನಮಗೆ ಇದು ಟೋಟಲ್ ಐದು ಕಲರ್ ನೋಡೋಕೆ ಸಿಗುತ್ತೆ. ಲ್ಯಾವೆಂಡರ್ ಇದೆ, ಸೇಜ್ ಕಲರ್ ಇದೆ, ಮಿಸ್ಟಿ ಬ್ಲೂ ಇದೆ, ವೈಟ್ ಮತ್ತೆ ಬ್ಲಾಕ್ ಇದೆ. ಸೊ ಇನ್ನು ಡಿಸ್ಪ್ಲೇ ವಿಚಾರಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, six point three inch display ಇದೆ. ಇದು ಕೂಡ ರೆಟಿನಾ ಎಕ್ಸ್ ಡಿ ಆರ್ display ಆಗಿದೆ. ಸೊ ಇದು ಕೂಡ ನಿಮಗೆ ಒಳ್ಳೆ ಒನ್ ಟ್ವೆಂಟಿ ಹರ್ಟ್ಜ್ ಡಿಸ್ಪ್ಲೇ ಆಗಿರೋದ್ರಿಂದ ನಿಮ್ಗೆ ಒಳ್ಳೆ ಫಾಸ್ಟ್ ರಿಫ್ರೆಶ್ ರೇಟ್ ಕೂಡ ಕೊಟ್ಟಿದ್ದಾರೆ ಈ ಸಲ. ಲಾಸ್ಟ್ ನಿಮಗೆ ಸಿಕ್ಸ್ಟಿ ಹರ್ಟ್ಜ್ ಇತ್ತು, ಇವಾಗ ಒನ್ ಟ್ವೆಂಟಿಗೆ ರೈಸ್ ಮಾಡಿದ್ದಾರೆ. ಜೊತೆಗೆ ಸೆರಾಮಿಕ್ ಶೀಲ್ಡ್ ಟೂ ಆಗಿರೋದ್ರಿಂದ ನಿಮಗೆ ಅಷ್ಟು ಸ್ಕ್ರಾಚಸ್ ಎಲ್ಲ ಏನು ಬರೋದಿಲ್ಲ. ನೀವು ಬೇಕಾದ್ರೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಅಷ್ಟು ಸ್ಕ್ರಾಚಸ್ ಏನು ಬರೋದಿಲ್ಲ. ಕಂಪೇರ್ ಟು ಸಿಕ್ಸ್ಟೀನ್ ಕಂಪೇರ್ ಮಾಡಿದ್ರೆ ಇದು ನಿಮಗೆ ತರ್ಟಿ ಪರ್ಸೆಂಟು ಸೆರಾಮಿಕ್ ಶೀಲ್ಡ್ನ ಇಂಪ್ರೂವ್ ಮಾಡಿದ್ದಾರೆ. ಸೊ ಆಮೇಲೆ three X better scratch resistance ಆಗಿರುತ್ತೆ ಕಂಪೇರ್ ಟು iPhone ಸಿಕ್ಸ್ಟೀನ್. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಇದು ಕೂಡ ನಿಮಗೆ ಸಿಕ್ಸ್ಟೀನ್ಗೆ ಕಂಪೇರ್ ಮಾಡಿದ್ರೆ ವರ್ತ್ ಅಪ್ಗ್ರೇಡ್ ಅಂತಲೇ ಹೇಳ್ಬೋದು. ಫ್ರಂಟ್ ನಿಮಗೆ eighteen M P camera shutter ಇದೆ. ಮೀನ್ಸ್ ನಿಮಗೆ ಏಯ್ಟೀನ್ ಎಂ ಪಿ ಅಂದರೆ center stage camera. So example two peoples ನೀವು ಸೆಲ್ಫಿ ತಗೊತಾ ಇರ್ತೀರಾ, ಸೊ ನಿಮ್ಮ ಹಿಂದೆ ಬಂದು ಅದ್ರ ಮೂರು ಜನ ಅಡ ಇದ್ರು ಅಂತ ಹೇಳಿದ್ರೆ ನೀವು ಅದನ್ನ ಲ್ಯಾಂಡ್ಸ್ಕೇಪ್ ಮಾಡೋ ಥರ ನೆಸೆಸಿಟಿ ಏನೂ ಇರಲ್ಲ. ಬೈ ಡಿಫಾಲ್ಟ್ ನಿಮಗೆ ಮೊಬೈಲೇ ಲ್ಯಾಂಡ್ಸ್ಕೇಪ್ ಆಗಿ ಸೆಟ್ ಆಗುತ್ತೆ. ಸೊ ಇನ್ನು ಬ್ಯಾಕ್ ಸೈಡ್ ಕ್ಯಾಮ್ರಾಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಟೋಟಲ್ ನಿಮಗೆ ಎರಡು ಕ್ಯಾಮ್ರಾ ನೋಡೋದಕ್ಕೆ ಸಿಗುತ್ತೆ. ಎರಡು ಕೂಡ ನಿಮಗೆ ಫಾರ್ಟಿ ಏಟ್ ಎಂ ಪಿ.
ಮೇನ್ ಶಟರ್ ಬಂದು ಫಾರ್ಟಿ ಏಟ್ ಎಂ ಪಿ ಆಗಿರುತ್ತೆ. ಅದು ನಿಮಗೆ ಅಲ್ಟ್ರಾ ವೈಡ್ ಆಗಿ ಕೂಡ ನೀವು ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಸೆಕೆಂಡ್ ಕ್ಯಾಮ್ರಾ ಬಂದು ನಿಮಗೆ zoom zoom in the sense twelve X optical zoom ವರೆಗೂ ನಿಮಗೆ ಕೆಪಾಸಿಟಿ ಇರುತ್ತೆ. ಇದನ್ನು ಇವ್ರು ಏನ್ ಮಾಡಿದ್ರು ಅಂದ್ರೆ ಫ್ಯೂಷನ್ ಕ್ಯಾಮ್ರಾ ಅಂತ ಇವ್ರು ಇವ್ರ ಲ್ಯಾಂಗ್ವೇಜ್ ಅಲ್ಲಿ ಕರ್ಕೊಂಡಿದ್ದಾರೆ. ಸೊ ನಾನು ಆಗ್ಲೇ ಹೇಳದಂಗೆ ನಿಮಗೆ, so compare to iPhone sixteen compare ಮಾಡಿದ್ರೆ IPhone seventeen ನಮ್ಗೆ ಎಲ್ಲ ವಿಚಾರದಲ್ಲೂ ಕೂಡ ಅಪ್ಗ್ರೇಡ್ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದೇನು ನಾವು ಇದರಲ್ಲಿ ಇನ್ನೊಂದೇನು ನೋಡ್ಬೋದು ಅಂತ ಹೇಳಿದ್ರೆ, ನಮ್ಗೇನ್ ಪ್ರೋ ವರ್ಷನ್ ಅಲ್ಲಿ ಏನೇನ್ ಸಿಗ್ತಾ ಇತ್ತು ಗೊತ್ತಾ, ಅದನ್ನೆಲ್ಲ ನಮ್ಗೆ ಈ IPhone seventeen ಬೇಸಿಕ್ ಅಲ್ಲೇ ಇಟ್ಬಿಟ್ಟಿದ್ದಾರೆ. ಸೊ ಹೇಳ್ಬೇಕು ಅಂತ ಹೇಳಿದ್ರೆ ಮೇನ್ ಮೇನ್ ಫೀಚರ್ಸ್ ಏನೇನ್ ಬರ್ತಾ ಇತ್ತು, example chipset A nineteen chipset ನಿಮ್ಗೆ ಪ್ರೋ ಮತ್ತೆ ಪ್ರೋ ಮ್ಯಾಕ್ಸ್ ಅಲ್ಲಿ ಏನ್ ಬರ್ತಾ ಇತ್ತು ಸೇಮ್ ಚಿಪ್ಸೆಟ್, ಅದನ್ನೇ ನಮ್ಗೆ ಬೇಸ್ ಆಗಿರೋ IPhone seventeen ಅಲ್ಲಿ ಇಟ್ಟಿದ್ದಾರೆ. ಡಿಸ್ಪ್ಲೇನು ಕೂಡ ಅಷ್ಟೇ ಒನ್ ಟ್ವೆಂಟಿ ಹರ್ಜ್ ನಮ್ಗೆ ಮ್ಯಾಕ್ಸ್ ಸೀರೀಸ್ ಅಲ್ಲೂ ಇದೆ, ಬೇಸ್ ವೇರಿಯಂಟ್ ಅಲ್ಲೂ ಇದೆ. ಇನ್ನು ಸೆರಾಮಿಕ್ ಕೋಟಿಂಗು ಸೊ ನಿಮ್ಗೆ ಮ್ಯಾಕ್ಸ್ ಸೀರೀಸ್ ಅಲ್ಲೂ ಇದೆ, ಸೊ ತಿರ್ಗಾ ಮತ್ತೆ ನಾರ್ಮಲ್ ಬೇಸ್ ಮೊಬೈಲ್ ಕೂಡ ಇದೆ. ಇನ್ನು ಫಾಸ್ಟ್ ಚಾರ್ಜಿಂಗ್ ನಿಮ್ಗೆ ಯಾವಾಗ್ಲೂ ಕೂಡ ನಿಮ್ಗೆ ಮ್ಯಾಕ್ಸ್ ಮತ್ತೆ ಪ್ರೋ ಸೀರೀಸ್ ಅಲ್ಲಿ ಮಾತ್ರ ಸಿಗ್ತಾ ಇತ್ತು, ಬಟ್ ಬೇಸ್ ವೇರಿಯಂಟ್ ಅಲ್ಲಿ ಸಿಗ್ತಾ ಇಲ್ಲ. ಬಟ್ ಈ ಸೀರೀಸ್ ಅಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಅದನ್ನು ಕೂಡ ಆಡ್ ಮಾಡಿದ್ದಾರೆ. ಫಾಸ್ಟ್ ಚಾರ್ಜಿಂಗ್ ಅಂತೂ ಕೇಳೋದೇ ಬೇಡ ಬಿಡಿ, ಯಾವಾಗ್ಲೂ ನಮ್ಗೆ ಮ್ಯಾಕ್ಸ್ ಮತ್ತೆ ಪ್ರೋ ಸೀರೀಸ್ ಅಲ್ಲಿ ಮಾತ್ರ ಬರ್ತಾ ಇತ್ತು. ಬಟ್ ಈ ಸಲ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ತಗೊಂಡ್ ಬಂದು IPhone seventeen ಬೇಸ್ ಮಾಡಲ್ ಇಟ್ಟಿದ್ದಾರೆ. ಸೊ ಇದು ನಮಗೆ ವರ್ತ್ ಅಪ್ಗ್ರೇಡ್ ಅಂತಾನೆ ಹೇಳ್ಬೋದು. ಇದನ್ನ ನೋಡಿದ್ರೆ IPhone ಸಿಕ್ಸ್ಟೀನ್ ಯಾರ್ಯಾರು ಯೂಸ್ ಮಾಡ್ತಾ ಇದ್ರಲ್ವಾ ಅವ್ರು ಸ್ವಲ್ಪ ಹೊಟ್ಟೆ ಉರಿಬೋದು. ಏನಕಂದ್ರೆ ಇವರು ಪ್ರೈಸ್ ನ ಇನ್ಕ್ರೀಸ್ ಮಾಡಿಲ್ಲ, ಸೇಮ್ ಪ್ರೈಸ್ಗೆನೆ IPhone ಸಿಕ್ಸ್ಟೀನ್ ಪ್ರೋ ಮತ್ತೆ ಮ್ಯಾಕ್ಸ್ ಜೊತೆಗೆ iPhone seventeen pro max, so ಆ ಸೀರೀಸ್ ಅಲ್ಲಿ ಏನೇನು ಕೊಡ್ತಾ ಇದ್ರಲ್ಲ ಫೀಚರ್ಸ್ ನ, ಅದೇ ಫೀಚರ್ಸ್ ನ ನಮ್ಗೆ ತಗೊಂಡ್ ಬಂದು IPhone seventeen ಬೇಸ್ ಮಾಡಲೆಲ್ಲ ಕೊಡ್ತಾ ಇದ್ದಾರೆ. ಸೊ ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬರೋ ತರ ಆಯ್ತು ಅಂತ ಹೇಳಿದ್ರೆ, ಯೂಶಲಿ IPhone ಅವ್ರು ಏನ್ ಮಾಡೋದು ಅಂತ ಹೇಳಿದ್ರೆ, ಎಲ್ಲೂ ಕೂಡ ನಾವು ಎಷ್ಟು ಬ್ಯಾಟ್ರಿ ಕೆಪಾಸಿಟಿ ಯೂಸ್ ಮಾಡಿದೀವಿ ಅಂತಾನೆ ಹೇಳೋದಿಲ್ಲ. ಬಟ್ ಅವ್ರು ಹೇಳ್ತಾರೋ ಪ್ರಕಾರ ಇದು ಒನ್ ಡೇ ಫುಲ್ ಯೂಸ್ ಬರುತ್ತೆ, ಅಂದ್ರೆ ಫುಲ್ ಡೇ ನಾವು ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಜೊತೆಗೆ ಟ್ವೆಂಟಿ ಮಿನಿಟ್ಸ್ ನೀವೇನಾದ್ರು ಚಾರ್ಜ್ ಹಾಕಿದ್ದೀರಾ ಅಂತ ಹೇಳಿದ್ರೆ ಫುಲ್ ಡೇ ಬ್ಯಾಟ್ರಿ ಲೈಫ್ ಬರುತ್ತೆ. ಮೀನ್ಸ್ ಟ್ವೆಂಟಿ ಮಿನಿಟ್ಸ್ ಚಾರ್ಜ್ ಮಾಡಿರ ಅಂತ ಹೇಳಿದ್ರೆ up to fifty percent charge ಆಗ್ ಚಾರ್ಜ್ ಆಗುತ್ತೆ. ಮೀನ್ಸ್ ಫಾಸ್ಟ್ ಚಾರ್ಜಿಂಗ್ ಕೇಪಬಿಲಿಟಿನ ಮಾಡಿದ್ದಾರೆ. ಜೊತೆಗೆ ಟೆನ್ ಮಿನಿಟ್ಸ್ ಚಾರ್ಜ್ ಮಾಡೋದ್ರಿಂದ ನಿಮಗೆ ವಿಡಿಯೋನ ಅರೌಂಡ್ ಏಯ್ಟ್ ಅವರ್ಸ್ ನೀವು ಪ್ಲೇ ಬ್ಯಾಕ್ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನ IPhone ಇಲ್ಲಿ ಏನೇನು ಇರಬೇಕಾಗಿರ್ತಕ್ಕಂಥ ಎಲ್ಲ ಫೀಚರ್ಸ್ಗಳು ಕೂಡ ನಿಮ್ಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಎಂಟೈರ್ ಕೋಟಿಂಗ್ ಬಂದ್ಬಿಟ್ಟು ನಿಮಗೆ ಅಲ್ಯೂಮಿನಿಯಂ ಕೋಟಿಂಗ್ ಆಗಿರೋದ್ರಿಂದ ಸೊ ನಿಮ್ಗೆ ಅಷ್ಟೊಂದು ಸ್ಕ್ರಾಚಸ್ ಎಲ್ಲ ಏನು ಆಗೋದಿಲ್ಲ. ಜೊತೆಗೆ I O S means Apple ಅವ್ರದ್ದೇ ಟ್ವೆಂಟಿ ಸಿಕ್ಸ್ ಸ್ಕಿನ್ ಕೊಟ್ಟಿರೋದ್ರಿಂದ ಹೊಸದಾಗಿ ನಿಮಗೆ ಅಪ್ಗ್ರೇಡ್ ಅನ್ನ ಮಾಡ್ಕೊಬೋದು. ಜೊತೆಗೆ ಇವ್ರದ್ದು ಹೊಸದಾಗಿ APPLE ಇಂಟೆಲಿಜೆನ್ಸ್ ಕೊಟ್ಟಿರೋದ್ರಿಂದ ನಿಮಗೆ ಅದರಲ್ಲಿ ನಿಮಗೆ ಒಳ್ಳೊಳ್ಳೆ ಫೀಚರ್ಸ್ನ ನೋಡೋದಕ್ಕೆ ಸಿಗುತ್ತೆ. ಸೊ ನೀವು ಯಾರಾದರೂ ಐಫೋನ್ ಫಿಫ್ಟೀನ್ ಪ್ರೀವಿಯಸ್ ಯಾವ್ದಾದ್ರು ಯೂಸ್ ಮಾಡ್ತಾ ಇದ್ದೀರಾ, ನೀವೇನಾದ್ರು ಅಪ್ಗ್ರೇಡ್ ಏನಾದ್ರು ಮಾಡ್ಕೊಬೇಕು ಅಂತ ಹೇಳಿದ್ರೆ, ಸೊ ನೀವು ಶೋ ನೀವು ಬೇಕಾದ್ರೆ ಹೋಗಿ ಅಪ್ಗ್ರೇಡ್ ಮಾಡ್ಕೊಬೋದು.